ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಅಕ್ಟೋಬರ್ ಐದು ಬಂಟರ ಸಂಘ ಮೈಸೂರು ಮತ್ತು ಬಂಟರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನವರಾತ್ರಿ ವಿಶೇಷ ದುರ್ಗಾ ಪೂಜಾ ಮಹೋತ್ಸವವನ್ನು ಮೈಸೂರಿನ ವಿಜಯನಗರದ ಬಳಿ ಇರುವ ಆಕಾಶ್ ಪ್ರಕಾಶ್ ಶೆಟ್ಟಿ ಬಂಟ್ಸ್ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಸಲಾಯಿತು. ದೀಪ ಬೆಳಗುವುದರ ಮೂಲಕ ದಾಂಡಿಯಾ ನಾಚ್, ನವಶಕ್ತಿಯ ನೃತ್ಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಮೈಸೂರು ಬಂಟರ ಸಂಘದ ಅಧ್ಯಕ್ಷರಾದ ಟಿ ಪ್ರಭಾಕರ್ ಶೆಟ್ಟಿ, ಸತೀಶ್ ಶೆಟ್ಟಿ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಸತೀಶ್ ಶೆಟ್ಟಿಯವರೇ, ಡೆಪ್ಯೂಟಿ ಮ್ಯಾನೇಜಿಂಗ್ ಟ್ರಸ್ಟಿಯವರಾದ ಸುರೇಶ್ ಅವರೇ, ಆನರಬಲ್ ಸೆಕ್ರೆಟರಿ ಅವರಾದ ನಂದೀಪ್ ಶೆಟ್ರೆ ಹಾಗೂ ನಮ್ಮ ಬಂಟ್ ಸಂಘ ಮತ್ತು ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳೇ, ಇಲ್ಲಿ ನೆರೆದಿರುವ ಹಿರಿಯರಾದ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ದಯಾನಂದ ಚೌಟ್ರೆ, ಕುಸುಮಾಕರ್ ಶೆಟ್ಟಿಯವರೇ, ಪ್ರಕಾಶ್ ಶೆಟ್ಟಿಯವರೇ, ಯಾಕೆಂದ್ರೆ ಇಲ್ಲಿ ಎಲ್ಲರ ಹೆಸರನ್ನು ಹೇಳಲಿಕ್ಕೆ ಸಮಯ ಇಲ್ಲ. ಯಾಕಂದ್ರೆ ನಮ್ಮ ಕುಸುಮಾಕರನ್ನು ಈಗಲೇ ಕೇಳಿ ಆಯ್ತು, ಚಾಟು ಮತ್ತೆ ಊಟ ಎರಡು ಒಟ್ಟಿಗೆ ಕೊಡ್ತೀರಾ ಅಂತ. ಅದರಿಂದ ಯಾರು ನಮ್ಮ ಮಾತು ಕೇಳಲಿಕ್ಕೆ ಯಾರಿಗೂ ಕೇಳಿ ಅಂತ ಹೇಳೋಕ್ಕೂ ಆಗುದಿಲ್ಲ. ಅದರಿಂದ ಎಲ್ರಿಗೂ ನವರಾತ್ರಿಯ ಶುಭಾಶಯ ಹೇಳ್ತಾ, ಹಾಗೂ ನಾವು ದಕ್ಷಿಣ ಕನ್ನಡದವರು, ನಾವು ದುರ್ಗೆಯ ಆರಾಧಕರು. ಬಹುಶಃ ದಕ್ಷಿಣ ಕನ್ನಡದಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಒಂದೊಂದು ದುರ್ಗೆ ದೇವಸ್ಥಾನ ಇದೆ. ದುರ್ಗಾ ಪರಮೇಶ್ವರಿ ಇಲ್ಲದೆ ಇರೋ ಗ್ರಾಮವೇ ಇಲ್ಲ ಅನ್ಕೊಂಡಿದ್ದೇನೆ. ಹಾಗೆ ನಾವು ನಮ್ಮ ನೆಲೆಕಟ್ಟನ್ನ ಜೀವನವನ್ನು ಸಾಗಿಸಲಿಕ್ಕೆ ಬಂದು ಇಲ್ಲಿ ಚಾಮುಂಡಿ, ಇಲ್ಲಿ ಕೂಡ ದುರ್ಗೆಯ ನೆಲೆಯಲ್ಲಿ ನಾವು ಬಂದು ನೆಲೆಸಿದ್ದೀವಿ. ಆ ದುರ್ಗಿ ನಮಗೆ ಆಶೀರ್ವಾದ ಮಾಡಿದ್ದಾಳೆ. ಆಶೀರ್ವಾದ ಮಾಡಿದ್ದಾಳೆ ಅನ್ನೋದಕ್ಕೆ ನಮ್ಮ ಮುಂದಿರುವ ಈ ಭವ್ಯ ಕಟ್ಟಡ ದುರ್ಗೆಯ ಅನುಗ್ರಹದಿಂದಲೇ ನಾವು ಈ ಕಟ್ಟಡವನ್ನ ಉದ್ಘಾಟನೆ ಮಾಡಿದ್ವಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.